ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇದು ಮೇ 11ನೇ ತಾರೀಕಿನ ವ್ಲಾಗ್ ಆಗಿರುತ್ತೆ. ಬೆಳಗಿಂದನೇ ಮೋಡ ಮುಸುಕಿದ ವಾತಾವರಣ ಇದೆ. ನೋಡ್ತಾ ಇದ್ರೆ ತುಂಬಾ ಖುಷಿಯಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ವರ್ಷದ ಮೊದಲ ಮಳೆಗೆ ವೆಯ್ಟ್ ಮಾಡ್ತಾ ಇದ್ದೀವಿ ತುಂಬ ದಿನಗಳಿಂದ. ಮೋಡ ಹಾಕಿದ ತಕ್ಷಣ ಮಳೆ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಆ್ಯಸ್ ಯೂಶುವಲ್ ಇರಿಗೇಷನ್ ಸ್ಟಾರ್ಟ್ ಮಾಡೋದಕ್ಕಂತ ಹೊರಟಿದ್ದೀನಿ. ಅದಕ್ಕೋಸ್ಕರ ಟ್ಯಾಂಕ್ ಕಡೆ ಬಂದು ಬೇಕಾಗಿರೋ ಗೇಟ್ ವಾಲ್ವ್ಗಳನ್ನೆಲ್ಲ ಸೆಟ್ ಮಾಡಿಕೊಂಡು ಇವಾಗ ರಿಟರ್ನ್ ಮನೆ ಕಡೆ ಹೋಗ್ತಾ ಇದ್ದೀನಿ. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಹಾಗೆಯೇ ಇವಾಗ ಫಿಲ್ಟರನ್ನು ಕ್ಲೀನ್ ಮಾಡೋ ಕೆಲಸ ಇತ್ತು. ನಿನ್ನೆ ಡಿಸ್ಕ್ ಫಿಲ್ಟರನ್ನು ಕ್ಲೀನ್ ಮಾಡೋದಕ್ಕೆ ಮರ್ತಿದ್ದೆ. ಇವಾಗ ನೋಡಿ, ಒಂದು ದಿನದಲ್ಲಿ ಇಷ್ಟೊಂದು ಕಲೆಕ್ಟ್ ಆಗಿಬಿಡುತ್ತೆ. ಇದಕ್ಕಿಂತ ಜಾಸ್ತಿ ಕೆಸರು ಅಥವಾ ಮಡ್ ಪಾರ್ಟಿಕಲ್ ಸಿಕ್ಕಿದ್ರೆ ಪೈಪ್ಗಳಲ್ಲಿ ಪ್ರೆಷರ್ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆಯೇ ಅಪ್ಪ ನೋಡಿ ಇಲ್ಲಿ ಗ್ರಾಫ್ಟ್ ಮಾಡೋದಕ್ಕೆ ಬೇಕಾಗಿರೋ ಕಾಳು ಮೆಣಸಿನ ಸ್ಯಾಂಪ್ಲಿಂಗ್ಸ್ಗಳನ್ನು ತೊಗೊಂಬಂದಿದ್ದಾರೆ. ಎಲ್ಲವನ್ನೂ ಸೆಲೆಕ್ಟ್ ಮಾಡಲ್ಲ, ಚೆನ್ನಾಗಿರೋ ಬಳ್ಳಿಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಗ್ರಾಫ್ಟ್ ಮಾಡ್ತೀವಿ. ಹಾಗೆಯೇ ನಿನ್ನೆ ಗ್ರಾಫ್ಟ್ ಮಾಡಿರೋದನ್ನು ಈ ಕಡೆ ನೆಟ್ ಹಾಕಿ ಒಂದು ಚಿಕ್ಕದಾಗಿ ಒಂದು ಶೇಡ್ ಮಾಡಿದ್ದೀವಿ. ಅದಕ್ಕೋಸ್ಕರ ಅಲ್ಲಿ ತೊಗೊಂಬಂದು ಇರ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಗ್ರಾಫ್ಟ್ ಮಾಡಿರೋ ಜಾಗದಲ್ಲಿ ಇಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಅಲ್ಲಿ ಕಂಜೆಸ್ಟೆಡ್ ಇದೆ. ಅದಕ್ಕೋಸ್ಕರ ಸ್ವಲ್ಪ ಗಾಳಿ ಬೆಳಕು ಬರೋ ಜಾಗದಲ್ಲಿ ಇವಾಗ ಇಡ್ತಾ ಇರೋದು ಅದನ್ನು. ಹಿಪ್ಪಲಿಗೆ ಈ ಥರ ಕಾಳು ಮೆಣಸನ್ನ ಗ್ರಾಫ್ಟ್ ಮಾಡಿ ಕವರ್ ಮಾಡಿದ್ರೆ ಮುಗೀತು. ಆಮೇಲೆ ಒಂದು 2 ವಾರ ಅಥವಾ 3 ವಾರಗಳಲ್ಲಿ ಅದು ಚಿಗುರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕವರ್ಗಳನ್ನು ತಪ್ಪದೆ ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಅದು ಚಿಗುರುಗಳು ಕೊಳ್ತೋಗ್ಬಿಡುತ್ತೆ. ಈ ಥರ ಗ್ರಾಫ್ಟ್ ಮಾಡಿರೋ ಗಿಡಗಳನ್ನು ದಿನಪೂರ್ತಿ ನೆರಳಿರೋ ಜಾಗದಲ್ಲಿ ಇಟ್ಟರೆ ಕೆಲವೊಂದು ಡಿಸ್ಅಡ್ವಾಂಟೇಜ್ಗಳನ್ನು ನಾವು ಅಬ್ಸರ್ವ್ ಮಾಡಿದ್ದೀವಿ. ಬಸವನ ಹುಳದ ಕಾಟ ಸ್ವಲ್ಪ ಜಾಸ್ತಿ ಆಗುತ್ತೆ, ಆವಾಗ ಚಿಗುರುಗಳನ್ನೆಲ್ಲ ತಿನ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಒಂದು 2ರಿಂದ 3 ಗಂಟೆಗಳ ಕಾಲ ಬಿಸಿಲು ಬೀಳೋ ಜಾಗದಲ್ಲಿ ಇಟ್ಬಿಟ್ರೆ ಆವಾಗ ಅಷ್ಟೊಂದು ಇರಲ್ಲ. ಈ ವಿಡಿಯೋದಲ್ಲಿ ನೋಡಿ, ಕೆಲವೊಂದು ಚಿಗುರಿದ ಎಲೆಗಳನ್ನು ಬಸವನ ಹುಳ ಆಲ್ರೆಡಿ ತಿಂದ್ಬಿಟ್ಟಿದೆ. ಹಾಗೆಯೇ ನೋಡಿ, ಇಲ್ಲಿ ಕೆಲವೊಂದು ಗಿಡಗಳು ಅಷ್ಟೊಂದು ಚಿಗುರ್ಕೊಳ್ಳಲ್ಲ ಚೆನ್ನಾಗಿ. ಸೊ ಅಂಥದನ್ನು ಸಪ್ರೇಟಾಗಿ ಇಟ್ಟಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಫರ್ಟಿಲೈಸರ್ ಏನಾದರೂ ಕೊಟ್ಟರೆ ಅದು ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಆವಾಗ ಕರಾವಳಿಯಲ್ಲಿ ಮೇ 11ಕ್ಕೆ ಮಳೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಹಾಗೆಯೇ ಇಲ್ಲಿ ಸ್ವಲ್ಪ ತರೆಗೆಲೆಗಳೆಲ್ಲ ಇತ್ತು. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಅಡಿಕೆ ಗಿಡಗಳಿಗೆ ಹಾಕೋದಕ್ಕೆ ಹೇಳಿದ್ವಿ ವರ್ಕರ್ಸ್ ಹತ್ರ. ಅದಕ್ಕೋಸ್ಕರ ನೋಡಿ ಇಲ್ಲಿ ಈ ಥರ ಹಾಕ್ಕೊಂಡು ಹೋಗ್ತಾ ಇರೋದು. ಎಲ್ಲ ಗಿಡಗಳಿಗೆ ಬರಲ್ಲ, ಬಟ್ ಆ ಮರದ ಪಕ್ಕದಲ್ಲಿ ಇರೋ ಅಡಿಕೆ ಗಿಡಗಳಿಗೆ ಅಂತೂ ಕವರ್ ಮಾಡೋದಕ್ಕೆ ಆಗುತ್ತೆ. ಹಾಗೆಯೇ ಸುಡುಮಣ್ಣು ಕೂಡ ತಯಾರು ಮಾಡಿದ್ದೀವಲ್ಲ, ಸೊ ಅದನ್ನು ಕೂಡ ಹಾಕ್ಬೋದು. ಬಟ್ ಇವಾಗ ಮಳೆ ಸ್ಟಾರ್ಟ್ ಆಗಿಲ್ಲ, ಅದಕ್ಕೋಸ್ಕರ ಸುಡುಮಣ್ಣನ್ನು ಹಾಕಿಲ್ಲ ಇನ್ನು.
ಹಾಗೆಯೇ ನೋಡಿ, ಇಲ್ಲಿ ಅಮ್ಮ ಹಲಸಿನ ಹಣ್ಣನ್ನು ಕಟ್ ಮಾಡ್ತಾಯಿದ್ರು. ಇದು ಯಾವ ಜಾತಿ ಅಂತ ಹೇಳಿದ್ರೆ ವಿಯೆಟ್ನಾಂ ಅರ್ಲಿ ಅಂತ ಒಂದು ಜಾತಿ ಇದೆ. ಸೊ ಅದರದ್ದು ಇದು ಮೂರನೇ ಹಣ್ಣನ್ನು ಈ ವರ್ಷ ನಾವು ತಿಂತಾ ಇರೋದು. ಸ್ವಲ್ಪ ಬೇಗನೆ ಸ್ಟಾರ್ಟ್ ಆಗಿಬಿಡುತ್ತೆ ಇದರಲ್ಲಿ ಕಾಯಿ ಬಿಡೋದಕ್ಕೆ. ಹಾಗೆಯೇ ಇದು ಮೂರನೇ ವರ್ಷದ ಗಿಡ ಅಂತಲೇ ಹೇಳ್ಬೋದು. ತುಂಬಾ ಬೇಗ ಫಲ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು, ಕಳೆದ ವರ್ಷವೇ ಸ್ಟಾರ್ಟ್ ಆಗಿತ್ತು. ಈ ವರ್ಷ ಅಂತೂ ಹಣ್ಣು ತುಂಬಾ ಚೆನ್ನಾಗಿದೆ. ಕಳೆದ ವರ್ಷ ಮೊದಲ ಬಾರಿ ಆಗಿರೋದಲ್ವ, ಆವಾಗ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಕಾಯಿ ಒಳಗಡೆ ಸೊಳೆಗಳು ಕಂಪ್ಲೀಟಾಗಿ ಫಿಲ್ ಆಗ್ತಾ ಇರಲಿಲ್ಲ. ಬಟ್ ಈ ವರ್ಷ ಕರೆಕ್ಟಾಗಿದೆ, ತುಂಬಾ ಸ್ವೀಟ್ ಕೂಡ ಇದೆ ಹಣ್ಣು, ತುಂಬಾ ಜ್ಯೂಸಿಯಾಗಿದೆ, ತುಂಬಾ ಇಷ್ಟ ಆಯಿತು. ಹಣ್ಣಿನ ಗಿಡವನ್ನು ಕೊಟ್ಟಿರೋರ್ಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ ನನ್ನ ರಿಲೇಟಿವ್ಸ್ ಮನೆಯಿಂದ ತೊಗೊಂಬಂದು ಇದನ್ನು ಇಲ್ಲಿ ನಾಟಿ ಮಾಡಿರೋದು. ಆ್ಯಸ್ ಯೂಶ್ವಲ್ ಈ ವಾರದ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರ್ ಗಿಡಗಳಿಗೆ ಕೊಡೋದಿತ್ತು. ಸೊ ಆ ಕೆಲಸಕ್ಕೆ ಇಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಮೇ ಕೊನೆ ವಾರ ತನಕ ಆಗುವಷ್ಟು ಫರ್ಟಿಲೈಸರನ್ನು ತರಿಸಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಇವಾಗ ಅದನ್ನು ಕೊಡೋದಕ್ಕೆ ಅಂತ ಹೋಗ್ತಾ ಇರೋದು. NPK ಫರ್ಟಿಲೈಸರನ್ನು ಇವಾಗ ಕೊಡ್ತಾ ಇರೋದು. ಲಾಸ್ಟ್ ಬ್ಲಾಗಲ್ಲಿ ವ್ಯೂವರ್ಸ್ ಒಬ್ಬರು ಕೇಳಿದ್ರು ಯಾವ ಪ್ರಮಾಣದಲ್ಲಿ ಕೊಡ್ತಾ ಇದ್ದೀರಾ ಅಂತ. ಅಪ್ರಾಕ್ಸಿಮೇಟ್ಲಿ ಒಂದು ಗಿಡಕ್ಕೆ 10 ಗ್ರಾಮ್ ಆಗೋ ಥರ ಕ್ಯಾಲ್ಕುಲೇಷನ್ ಮಾಡಿ ಡ್ರಿಪ್ ಮೂಲಕ ಇದನ್ನು ಕೊಡ್ತಾ ಇದ್ದೀವಿ. ಬಟ್ ಜಿಂಕ್ ಬೋರಾನ್ ಯಾವುದನ್ನಾದರೂ ನೀವು ಕೊಡ್ತಾ ಇದ್ದರೆ ಇಷ್ಟು ಕೊಡೋದು ಅಗತ್ಯ ಇಲ್ಲ, ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲೇ ಕೊಡ್ಬೋದು. ಏನಕ್ಕೆ ಅಂತ ಹೇಳಿದರೆ ಅದು ಜಾಸ್ತಿ ಪ್ರಮಾಣದಲ್ಲಿ ಕೊಟ್ಟರೆ ಗಿಡಗಳಿಗೆ ತುಂಬಾ ನೆಗೆಟಿವ್ ಆಗಿ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ Life at Patikkal Farms YouTube start ಮಾಡಿ ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬರುತ್ತೆ ಇನ್ನೇನು. ಆವಾಗ ಒಂದು ವಿಡಿಯೋ ಮಾಡಿದ್ದೆ ಈ ತೊಂಡೆಕಾಯಿ ಚಪ್ರದ ಬಗ್ಗೆ. ಸೊ ಅದು ಇನ್ನೂ ಇದೆ ನೋಡಿ. ಕಳೆದ ವರ್ಷ ಒಂದು ಸಲ ಮಳೆಗಾಲದಲ್ಲಿ ಬಿದ್ದೋಗಿತ್ತು, ಆದರೆ ಬುಡ ಹಾಗೆ ಇತ್ತು. ಅದಕ್ಕೋಸ್ಕರ ಒಂದು 6 ಫೀಟ್ ಬಿಟ್ಟು ಬಳ್ಳಿಗಳನ್ನು ಕಟ್ ಮಾಡಿದ್ವಿ. ಆಮೇಲೆ ತಿರ್ಗಾ ಚಿಗುರ್ಕೊಂತು, ಆವಾಗ ತಿರ್ಗಾ ಚಪ್ರ ಹಾಕ್ಬಿಟ್ಟು ಹಬ್ಸಿದ್ವಿ. ಇವಾಗ ತಿರ್ಗಾ ತೊಂಡೆಕಾಯಿ ಹಾರ್ವೆಸ್ಟ್ ಮಾಡೋದಕ್ಕೆ ಸಿಗುತ್ತೆ ಪ್ರತಿ ವಾರ. ತರಕಾರಿ ಬೆಳೆಯುವಾಗ ಪೆಸ್ಟಿಸೈಡ್, ಇನ್ಸೆಕ್ಟಿಸೈಡ್ ಯಾವುದೂ ಸ್ಪ್ರೇ ಮಾಡಲ್ಲ. ನಾರ್ಮಲಾಗಿ ಗೊಬ್ಬರ ಕೊಡ್ತೀವಿ, ಸಾವಯವ ಗೊಬ್ಬರ ಬಿಟ್ಟರೆ NPK fertiliser ಹಾಕ್ತೀವಿ, ಅದು ಬಿಟ್ಟರೆ ಬೇರೆ ಏನೂ ಹಾಕಲ್ಲ. ಹಾರ್ವೆಸ್ಟ್ ಮಾಡಿ ಆಯಿತು. ಇವಾಗ ಆಲ್ಮೋಸ್ಟ್ 2 kg ಆಗುವಷ್ಟು ಸಿಕ್ಕಿದೆ. ವಾರಕ್ಕೆ ಎಷ್ಟು ಸಿಕ್ಕಿದ್ರೆ ಮನೆ ಉಪಯೋಗಕ್ಕಂತೂ ಖಂಡಿತವಾಗ್ಲೂ ಸಾಕಾಗುತ್ತೆ. ಹಾಗೆಯೇ ಬೇಸಿಗೆ ಅಲ್ವಾ, ಬಳ್ಳಿಗಳೆಲ್ಲ ಸತ್ತೋಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಮಳೆಗಾಲದಲ್ಲಿ ತಿರ್ಗಾ ಅದನ್ನು ಕಟ್ ಮಾಡಿ ಚಿಗುರೋ ಥರ ಮಾಡಬೇಕು, ಆಮೇಲೆ ತಿರ್ಗಾ ಹಬ್ಬಿಸ್ಬೇಕು. ಹಾಗೆಯೇ ನೋಡಿ, ಇಲ್ಲಿ ತೋತಾಪುರಿ ಮಾವಿನ ಗಿಡವನ್ನು ತೋರಿಸ್ತಾ ಇದ್ದೀನಿ. ಮಾರ್ಕೆಟಿಂದ ತೋತಾಪುರಿ ಹಣ್ಣನ್ನು ತಗೊಂಬರ್ತೀವಲ್ವ, ಸೊ ಅದರ ಬೀಜವನ್ನು ಮೊಳಕೆ ಬರಿಸಿ ಮಾಡಿರೋ ಗಿಡ ಇದು. ಸೊ ಇದರಲ್ಲಿ 2 ಕೊಂಬೆ ಇದೆ, ಒಂದನ್ನು ತೋತಾಪುರಿಗಂತಲೇ ಇಟ್ಟಿದ್ದೀವಿ. ಸೊ ಇನ್ನೊಂದರಲ್ಲಿ ಅಪ್ಪ ಗ್ರಾಫ್ಟಿಂಗ್ ಮಾಡಿದ್ದಾರೆ, ಮಲ್ಲಿಕಾ ಜಾತಿಯ ಮಾವನ್ನು ಗ್ರಾಫ್ಟ್ ಮಾಡಿರೋದು. ಇದರಲ್ಲಿ ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಗ್ರಾಫ್ಟ್ ಮಾಡಿರೋ ಜಾಗದಲ್ಲಿ ಒಂದು ಪ್ಲಾಸ್ಟಿಕ್ ಇನ್ನೂ ಸುಂದ್ಕೊಂಡು ಬಾಕಿ ಇದೆ. ಸೊ ಅದನ್ನು ತೆಗೆಯೋದಿಕ್ಕಂತ ಬಂದಿರೋದು ನಾನಿವಾಗ ಇಲ್ಲಿ. ಗ್ರಾಫ್ಟ್ ಮಾಡಿರೋದು ಸಕ್ಸಸ್ ಆದಮೇಲೆ ಆ ಪ್ಲಾಸ್ಟಿಕ್ಕನ್ನು ರಿಮೂವ್ ಮಾಡಿಲ್ಲ ಅಂದರೆ ಈ ಥರ ಆಗುತ್ತೆ. ಇದನ್ನು ಇವಾಗ ತೆಗೆದಾಗಿದೆ, ಇನ್ನೂ ಕರೆಕ್ಟಾಗಿ ಅದು ಕವರ್ ಹಾಕ್ಕೊಂಡು ಬರುತ್ತೆ. ವೆದರ್ ರಿಪೋರ್ಟ್ ಪ್ರಕಾರ ಸಂಜೆ ಆಗ್ತಿದ್ದಂಗೆ ಕರಾವಳಿನಲ್ಲಿ ಮೋಡ ಮುಸ್ಕೋದಿಕ್ಕೆ ಸ್ಟಾರ್ಟ್ ಆಗಿತ್ತು. ತುಂಬಾ ಖುಷಿ ಆಗ್ತಾಯಿತ್ತು. ಏನಕ್ಕೆ ಅಂತ ಹೇಳಿದ್ರೆ ವರ್ಷದ ಮೊದಲ ಮಳೆಗೆ ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ದಿನಗಳಿಂದ ತುಂಬ ಸೆಕೆ ಇತ್ತು ಕರಾವಳಿಯಲ್ಲಂತೂ, 40-41 ಡಿಗ್ರಿ ಹತ್ರ ಹತ್ರ ಹೋಗಿತ್ತು. ಅದನ್ನು ಇದುವರೆಗೂ ಕರಾವಳಿಯಲ್ಲಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, 1-2 ದಿನ ಇರ್ತಾಯಿತ್ತು. ಬಟ್ ಈ ಬಾರಿ ಅಂತೂ ತುಂಬ ದಿನಗಳ ಕಾಲ ಸೆಕೆ ಜಾಸ್ತಿಯಾಗಿ ಕಂಟಿನ್ಯೂ ಆಗ್ತಾಯಿತ್ತು.
ಅದಕ್ಕೋಸ್ಕರ ಪ್ರತಿಯೊಬ್ಬರು ಅಷ್ಟೇ ಮಳೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. 4-5 ದಿನಗಳ ಹಿಂದಿಂದನೇ ಮಳೆ ಬರುತ್ತೆ ಅಂತ ಒಂದು ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಕೊಡ್ತಾ ಇತ್ತು. ಅದಕ್ಕೋಸ್ಕರ ಅದನ್ನು ತಲೆಯಲ್ಲಿ ಇಟ್ಕೊಂಡು 3 ವರ್ಷದ ಗಿಡಗಳಿಗೆ ಹರಳಿಂಡಿಯನ್ನು ಹಾಕಿದ್ವಿ ಆಲ್ರೆಡಿ. ಮಳೆ ಬಂದರೆ ಅದು ಚೆನ್ನಾಗಿ ಗಿಡಗಳಿಗೆ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಫಸಲು ಬರ್ತಾ ಇರೋ ಮರಗಳಿಗೆ ಹಾಕಿಲ್ಲ, 3 ವರ್ಷದ ಗಿಡಗಳಿಗೆ ಮಾತ್ರ ಹಾಕಿರೋದು. ಸಂಜೆ 5 ಗಂಟೆ ಆಗ್ತಿದ್ದಂಗೆ ಮೋಡ ಕವಿಯೋದಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಈ ಟೈಮಲ್ಲಿ ಬರೋ ಮಳೆಯ ಜೊತೆ ಸಿಡಿಲು, ಗುಡುಗು, ತುಂಬಾ ಗಾಳಿ ಕೂಡ ಇರುತ್ತೆ. ಮಾರ್ಚ್ ತಿಂಗಳಲ್ಲೆಲ್ಲ ಮಳೆ ಬರೋದಕ್ಕಿಂತ ಮೇ ತಿಂಗಳಲ್ಲಿ ಬಂದರೆ ಬೆಟರ್. ಏನಕ್ಕೆ ಅಂತ ಹೇಳಿದರೆ ಮಾರ್ಚ್ ತಿಂಗಳಲ್ಲಿ ಹೊಂಬಾಳೆ ಎಲ್ಲ ಬಂದಿರುತ್ತಲ್ವ, ಸೊ ಅದ್ರ ಕೊಳ್ತೋಗುತ್ತೆ ಮಳೆ ಬಂದು ತಿರ್ಗಾ ಬಿಸಿಲು ಬಂದಾಗ. ಕೊನೆಗೂ 5:15 ಆಗ್ತಿದ್ದಂಗೆ ಮಳೆ ಹನಿಯೋದಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ವರಿ ಮಾಡಿದ್ವಿ, ಏನಕ್ಕೆ ಅಂತ ಹೇಳಿದರೆ ಗಾಳಿ ಸ್ವಲ್ಪ ಜಾಸ್ತಿ ಆಗಿತ್ತು. ಆವಾಗ ಮೋಡಗಳನ್ನೆಲ್ಲ ತಗೊಂಡೋದ್ರೆ ಮಳೆ ಬರೋದಿಲ್ಲ ಕೆಲವೊಂದು ಬಾರಿ, ಸೊ ಆ ಥರ ಆಗುತ್ತೇನೋ ಅಂತ ಬಾರಿ ಆಯಿತು. ಬಟ್ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಕೊನೆಯಲ್ಲೂ ಮೊದಲ ಮಳೆಯನ್ನು ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕಂತೂ ಮನೆ ಮಂದಿ ಎಲ್ಲನೂ ನೋಡ್ತಾ ಕೂತಿದ್ವಿ ಮಳೆ ಬರೋದನ್ನು. ತುಂಬಾ ಖುಷಿ ಆಯಿತು ಆ ಟೈಮಲ್ಲಂತೂ. ಮೇ 11 ಹಾಗೆ 12ನೇ ತಾರೀಕು 2 ದಿನ ಮಳೆ ಚೆನ್ನಾಗಿ ಬಂದಿತ್ತು. ಅರೌಂಡ್ ಒಂದು 30 ನಿಮಿಷಗಳ ಕಾಲ 2 ದಿನವೂ ಮಳೆ ಬಂದಿತ್ತು. ಸದ್ಯಕ್ಕಂತೂ ಮೋಡ ಕವಿದ ವಾತಾವರಣ ಇದೆ ಕರಾವಳಿಯಲ್ಲಿ. ಹಾಗೆಯೇ ಮಳೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ. ಹಾಗೆಯೇ ಜೂನ್ ಮೊದಲ ವಾರದಲ್ಲಿ ಮುಂಗಾರು ಕೂಡ ಸ್ಟಾರ್ಟ್ ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡಿರೋ ವಿಷಯಗಳು ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಕೆಲವೊಂದು ಮಾಹಿತಿಗಳು ಹೆಲ್ಪ್ ಕೂಡ ಆಗಿರ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಬ್ಲಾಗಲ್ಲಿ ಸಿಗೋಣ. ನಮಸ್ಕಾರ ಸ್ನೇಹಿತರೆ.